ಏನ್ ಗುಂಡಜ್ಜಿ, ಆರಾಮ ಕುತ್ಕೊಂಡ್ಬಿಟ್ಟಿಯಾ? ಅಲ್ಲ, ಊಟ ಆತಾ? ಹ್ಞೂ ಕಣೆ, ಆತು. ರೊಟ್ಟಿ ಮಾಡಿ ಪಲ್ಯ ಮಾಡಿದ್ಲು. ಉಂಡು ಕೂತ್ಕೊಂಡೆ. ಹೊಲ್ತಗಾರ ಹೋಗೋಣ ಅಂದೆ. ನಿನ್ನೆ ಎಲ್ಲ ಮಳೆ ಹಿಡ್ಕೊಂಡು ರೋಡ್ ಎಲ್ಲ ಕೆಸರಾದಂಗ ಆಗೈತಂತೆ. ಇನ್ನೇನ ಕೆಸರು ದಾರಿಗೆ ನಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ಲಿಲ್ಲ ಕಣೆ. ಬಾ ಬಾ, ಕೂತ್ಕೋ ಬಾ. ನಿಂದು ಊಟ ಆತಾ? ಹ್ಞೂ ಕಣಜ್ಜಿ, ಆತು. ಈ ಹುಡುಗರಿಗೆ ಸ್ಕೂಲ್ಗೆ ಹೋಗಕ್ಕೆ ಟಮಾಟ ಬಾತ್ ಮಾಡ್ಕೊಡು ಅಂದ್ವು. ಈ ಡಬ್ಬಿ ತುಂಬಕ್ಕೆ ಟಮಾಟ ಬಾತ್ ಮಾಡಿ ಕೊಟ್ಟು ಅದನ್ನ ತಿಂದು ಡಬ್ಬಿಗೆ ಹಾಕ್ಕೊಂಡು ಹೋದ್ವು. ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಅದೇ ಇತ್ತ. ಮತ್ತಿನ್ನೇನು ಮುದ್ದೆ ಸಾರು ಮಾಡಕ್ ಹೋಗೋದೆ ಅಂತ ಹೇಳಿ ಅದನ್ನೇ ಒಂದೊಂದು ಈಟ್ ನಾನು ನಮ್ಮ ಯಪ್ಪನು ತಿಂದ್ವಿ. ಆ ಯಪ್ಪನ ಹೊಲ್ತ ಹೋತು. ಇವನ ಇವತ್ತು ಬ್ಯಾಸೆ ಉಡ್ತಾರಂತೆ, ಏನೋ ಹೊಲ ಎಲ್ಲ ಹಸ್ ಮಾಡ್ಬೇಕು ಅಂತ ಹೇಳಿ ಹೋತು. ಅದಕ್ಕೆ ನಾನೇ ಇತ್ತ ತಿನ್ಕೊಂಡ್ ಬಂದು ಹಿಂಗೆ ಒಂದೀಟು ನಿನ್ನ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ. ಆ ಹುಡುಗರು ಇನ್ನೇನು ಸಾಯಂಕಾಲಕ್ಕೆ ಬರ್ತವೆ, ಈ ಅಪ್ಪನ ಸಾಯಂಕಾಲಕ್ಕೆ ಬರ್ತತಿ. ಒಂದೇ ಕಿತ್ತ ಸಾಯಂಕಾಲಕ್ಕೆ ಸಾರು ಮಾಡಿ ಮುದ್ದೆ ಮಾಡಿದ್ರ ಕತೆ ಅಂತಂದು. ಅಯ್ಯ, ಅಲ್ ಕಣೆ, ಇವತ್ತು ಬ್ಯಾಸಿ ಉಡ್ತಾನಂತ ನಿಮ್ಮಯ್ಯಪ್ಪ. ಅಯ್ಯ, ರೋಡ್ ಎಲ್ಲ ಕೆಸರಾಗಿ ಹೊಲ ಎಲ್ಲ ಕೆಸರಾಗಿದಾವಂತೆ. ಇವತ್ತು ಅದ್ ಹೆಂಗೆ ಬ್ಯಾಸಿ ಆದೀತೆ ಹೊಲದಾಗೆ? ಅಯ್ಯ, ಯೋನ ಹಂಗ ಅಂತತ್ ಕಣಜಿ, ಊಡ್ತತೆ ಹೆಂಗ ಗೊತ್ತಿಲ್ಲ. ಹೊಲ್ತ ಹೋಗಿ ಬ್ಯಾಸೆ ಊಡಂಗ ಐತ ಇಲ್ಲ ಹೊಲ ನೋಡ್ಕೊಂಡ್ ಬರ್ತೀನಿ. ಹಂಗೇನಾರು ಇದ್ರೆ ಟ್ಯಾಕ್ಟ್ರಿ ಓಡಿಸ್ಬಿಡ್ತೀನಿ ಹಸ್ ಮಾಡಕ್ಕೆ ಅಂತ ಹೇಳಿ ಹೋತು. ನನ್ಗೂ ಗೊತ್ತಿಲ್ಲ. ಅಯ್ಯ, ಎಲ್ಲಿ ಟ್ಯಾಕ್ಟ್ರಿನೂ ಹೊಡಿಯಂಗಿಲ್ಲ, ಬ್ಯಾಸೆನೂ ಉಳುವಂಗಿಲ್ಲ ಬಿಡು. ನೆಲ ಎಲ್ಲ ಕೆಸರಾಗಿದಾವಂತೆ. ನಮ್ಮ ಯಪ್ಪ ಹೋಗಿತ್ತು ಬೆಳಗ್ಗೆನ ಹೊಲ್ತಾವ. ಹಂಗಂತು. ಅಯ್ಯೋ, ಎಲ್ಲ ಹೊಲಗಳುವ ನೀರು ತುಂಬ್ಕೊಂಡ್ ಕೆಸರಾದಂಗ ಆಗಿದಾವ ಕಣೆ 2 ದಿನ ಮಳೆಗೆ ಹಿಡ್ಕೊಂಡಿರೋದಕ್ಕೆ. ಇನ್ನೇನು ಇನ್ನ 3-4 ದಿವಸ ಬಿಸಿಲು ಬಂದು ಒಣಗಿದ್ರೆ ಹೊಲ ಹಸ್ ಮಾಡಕ್ಕಾಗೋದು, ಇನ್ನೇನು ಮಾಡಕ್ಕಾಗಲ್ಲ ಅಂತ ಹೇಳ್ತಿತ್ತು. ಯೋನ ಈ ಅಪ್ಪ ಹಂಗಾರ ಆಗ್ಲಿ ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೋತು. ಹೋಗ್ಲಿ ಬಿಡು. ಯಾರಿಗೆ ಹೇಳೋದ್ಕಿನ ಅವ್ರಿಗೆ ಕಣ್ಣಾರೆ ನೋಡ್ದಾಗಲೇ ಅವ್ರಿಗೆ ಗೊತ್ತಾಗೋದು. ಯಾಕೆ ಹೋಗೋದು ಬಿಡು. ಸುಶೀಲ್ ಎಲ್ಲೋಗಿದ್ದಾಳಜ್ಜಿ? ಮನೆಗೇನ್ ಸೊದ್ದಿರಂಗಿಲ್ಲ, ಯಾರು ಇರಂಗಿಲ್ಲ, ಎತ್ತೋದ್ಲು ಸುಶೀಲ? ಏ, ಯಾರು ಇಲ್ಲ ಕಣೆ ಒಳಗೆ. ನಮ್ಮ ಯಾಕಿಲ್ಲ ಅಂಗಡಿ ಹೋಗಿ ಬರ್ತೀನಿ ಅಂತ ಹೋದ್ಲು. ಅದ್ಯೋನ ಖಾಲಿ ಆಗೈತಿ, ಸೋಪು, ಬಟ್ಟೆ ಸೋಪು ಅದ್ಯೋನ ಖಾಲಿ ಆಗೈತಿ, ತಗೊಂಬರ್ತೀನತ್ತೆ ಅಂತ ಹೋದ್ಲು. ನಿನಗೆ ನನಗೆ ಹೋಗು ಅಂದ್ಲು. ಏ, ನೀನು ಹೋಗ್ ಬರವತ್ತಾಗೆ ನಾನು ಇನ್ನೂ ಹೋಗೋಣ ಅಂತ ಹೇಳಿ ಕಳಿಸ್ದೆ. ಆಕಿನ ಹೋಗಿದಳು ತರಕ್ ಅಂಗಡಿ. ಹೌದೇನು? ಅದಕ್ಕೆ ಯಾರು ಕಾಣ್ಲಿಲ್ವಲ್ಲ, ಅದಕ್ಕೆ ಕೇಳ್ದೆ ಎತ್ಲಾಗ ಹೋದ್ಲು ಅಂತ. ಇನ್ನೇನು, ಆವತ್ ಜೋಲ್ ಮಂತಕ್ಕಿರ್ತತಿ ಹೇಳು. ಆವತ್ ಎಲ್ಲಿ ಹೋತ ಯೋನ ಉಣ್ಕೊಂಬಿಟ್ಟು ಹೋತ್ ಅತ್ಲಾಗೆ. ಇವ್ನು ನಮ್ಮನೆ ಅತ್ಲಾಗ ಹೋದ, ಯಾವ್ದೋ ಹೊಲ್ದು ಕೆಲ್ಸ ಐತೆ, ಕೂಲಿ ಕೆಲಸ ಅಂತ ಹೋದ. ಈಕಿನ್ನೇನ್ ಅಂಗಡಿಗೆ ಹೋಯ್ದಾಳೆ. ಆ ಹುಡುಗ ಸ್ಕೂಲ್ಗೆ ಹೋಗ್ಕೊನಿ ಅಂತ ಹೋತ್ ಬೆಳಗ್ಗೆನೆಯ ಮುಂಡು. ಸ್ಕೂಲ್ಗೆ ಹೋತ, ಎತ್ತಾಗ ಹೋತ ಗೊತ್ತಿಲ್ಲ. ಯಾಕಜ್ಜಿ, ಸಾಲಿಗೆ ಹೋಗಿದ್ದಾನೆ ಅಂದ್ಮೇಲೆ ಮತ್ತೆ ಸಾಲಿಗೆ ಹೋಗೋದ್ ಬಿಟ್ಟು ಎತ್ತಕ್ ಹೋಗ್ತಾನೆ? ಅಯ್ಯ ಅಯ್ಯ, ಬೆಳಗ್ಗೆ ಬಂದ್ ಮಾಡ್ಕೊಂತ ಹೋದ ಕಣೆ ಸಾಲಿಗೆ. ನಾನು ಹೋಗಕ್ಕಿಲ್ಲ ಇವತ್ತು ಅಂತ ಕುತ್ಕೊಂಡ್ದ. ಅವ್ರವ್ವ ಬೈದಾಡಿ, ಅವರಪ್ಪ ಅವರವ್ವ ಬೈದಾಡಿ ಕಳ್ಸಿದ್ರ. ಹೋಗಿದ್ದಾನೆ. ಅದಕ್ಕೆ ಸಾಲಿಗೆ ಹೋದ್ನ, ಎತ್ಲಾಗಾರ ಹೋದ್ನ ಹುಡುಗರ ಜೊತೆ ಸುತ್ತಾಡಕ್ಕೆ ಅಂತ ಅಂದೆ. ಓ, ಹೌದೇನು? ಏ, ಇಷ್ಟ್ ದಿನ ಈ ಸ್ಕೂಲ್ ರಜೆ ಇತ್ತಲ್ಲ ಜಿ, 2 ತಿಂಗಳು ಹುಡುಗರು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಆಟ ಆಡ್ಕೊಂಡು ಅಡ್ಡಾಡ್ಕೊಂಡು ಇದ್ವಾ. ಈಗ ಒಂದೇ ಸಲಿಗೆ ಮತ್ತೆ ಈ ಸ್ಕೂಲಿಗೆ ಹೋಗ್ಬೇಕಂದ್ರೆ ಮತ್ತೆ ಅವಕ್ಕೂ ಬೇಜಾರಾಗಿರ್ತತಿ. ಅದಕ್ಕೆ ಹಂಗ ಆಡಿರ್ತವೆ. ಏನು ಹೋಗ್ತಾ ಹೋಗ್ತಾ ಸರಿ ಹೋಗ್ಕೋ ಬಿಡು.
ಅಯ್ಯೋ, ಇವನ್ ಸರಿ ಹೋಗ್ತಾನೆ ಇವನು. ಬಾರಿ ಅಟ್ಮಾರ್ ನನ್ ಮಗ, ಹೇಳಿದ ಮಾತೆ ಕೇಳಲ್ಲ. ಮೊನ್ನೆ ತಾನೆಯ ಶಾಲೆ ಶುರು ಆಕತೆ, ನನಗೆ ಹೊಸ ಬ್ಯಾಗ್ ಕೊಡ್ಸು, ಬುಕ್ ಕೊಡ್ಸು ಅಂತ ಹೇಳಿ ಆ ರಜ್ಜೈನ ಕರ್ಕೊಂಡು ಹೋಗಿ ಹೊಸ ಬ್ಯಾಗ್ ಅಂತೆ, ಬುಕ್ ಅಂತೆ, ಪೆನ್ ಅಂತೆ ಎಲ್ಲ ತಗೊಂಬಂದಾನೆ. ಅವ ತಗೊಂಬಂದ ದಿನ ಅವ್ರ ಅಜ್ಜ ಓದ್ಸ್ಕೊಂಡ್ ಕುತ್ಕೊಂಡ, ಹೆಂಗ್ ಓದ್ತೀನಿ ನೋಡೋಣ ಓದ ಅಂತಂದು. ಇವತ್ತೆಲ್ಲ ನಾನು ಸ್ಕೂಲ್ಗೆ ಹೋಗಲ್ಲ ಇವತ್ತು, ನಾನು ಇವತ್ತೊಂದಿನ ಮನೆಗೆ ಇರ್ತೀನಿ ಅಂತ ಕುತ್ಕೊಂಡಾನೆ. ಅವ್ರ ಅಜ್ಜ ನೋಡಿದ್ರೆ ಸರ್ಯಾಗಿ ಬೈದಾಡ್ತಿದ್ದ, ಇದಕ್ಕೆ ನಿನಗೆ ಕೊಡ್ಸ್ಬೇಕಾಗಿತ್ತೇನಲೇ ಬ್ಯಾಗ ಪೆನ್ ಬುಕ್ ಅಂತ ಹೇಳಿ ಅಂತಂದು. ಹೆಂಗ ಅವ್ರ ಅಜ್ಜ ಇರ್ಲಿಲ್ಲ. ಅವ್ರವ್ವ ಬೈದಾಡಿ ಕಳ್ಸಿದ್ಲು. ಏ, ಹುಡುಗರು ಹಂಗೆ ತಗೊಳಜ್ಜಿ ಮತ್ತೆ. ನಿಮ್ಮ ಮನೆಗೆ ಆಟೆ ಅಲ್ಲ, ಎಲ್ಲರ ಮನೆಗೂ ಹಿಂಗೆ ಹುಡುಗರುಗಳು. ಹೇಳಿದ ಮಾತು ಕೇಳಲ್ಲ. ಈಗಿನ ಮಕ್ಳಿಗೆ ಗೊತ್ತಲ್ಲ, ಗೊತ್ತಿರೋದೇ. ನಾವೇನ್ ಸಣ್ಣರಿದ್ದಾಗ ಅವ್ವ ಅಪ್ಪನ ಮಾತು ಕೇಳ್ತಿದ್ವಂತ, ಈಗಿನ ಮಕ್ಳು ಹಂಗೆ ಕೇಳ್ತಾವ. ಎಲ್ಲರ ಮನೆಗೂ ಇದ್ದದೆ ತಗ. ಮತ್ತೆ ಅದಕ್ಕೆ ಮತ್ತೆ ಸುಮ್ಮನಾಗಿರೋದು. ಈಗಿನ ಮಕ್ಕಳನ್ನ ತಡ್ಕೊಳಕ್ ಆದಿತಿ ಅಂತ ಹೇಳಿ. ಅಲ್ಕಣಜ್ಜಿ, ಮೊನ್ನೆಯ ಪಾರವ್ ಬಂದುದ್ಲ ನಿಮ್ಮ ಮನೆಗೆ ಏನಾದ್ರು? ಪಾರಿನ ಮೊನ್ನೆ ಹ್ಞೂ ಬಂದಂಗಿತ್ತಪ್ಪ, ಯಾಕೆ, ಏನಾತು? ಅಯ್ಯೋ, ಅಲ್ಲಿ ನೋಡಜ್ಜಿ, ಮೊನ್ನೆಯ ಯೋನ ಕೋಳಿ ಸಾರು ಮಾಡ್ಬೇಕು, ಮನೆಗೆ ಯಾತ್ರದು ಇಲ್ಲ, ಖಾಲಿ ಆಗೈತಿ. ನನ್ನ ಗಂಡ ಬೇರೆ ಕೋಳಿ ತಂದು ಕುತ್ಕೊಂಡ್ಬಿಟ್ಟಾನೆ. ನಾಳೆ ನೋಡಿದ್ರೆ ಸಂತೆ, ಇವತ್ತು ಏನಿಲ್ಲ ಮನೆಗೆ ಅಂತ ಹೇಳಿ ನಮ್ಮ ಅಂತೆವ್ ಬಂದು ಒಂದು ನಾಲ್ಕು ಟಮಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿನ ಇಸ್ಕೊಂಡು ಹೋದ್ಲು ಕಣಜ್ಜಿ. ತಂದು ಕೊಡ್ತೀನಿ ಅಂತ ಅಂದ್ಲು. ಇವತ್ತಿಗೆ 3 ದಿವಸ ಆತು. ಮೊನ್ನೆ ಸಂತೆನೂ ಆಗೈತಿ, ತಂದೆ ಕೊಡಂಗುಲ್ ನೋಡಜ್ಜಿ. ಅದಕ್ಕೆ ನಿಂತಾವ್ ಏನಾರ ಬಂದುದ್ಲೇನ ಇಸ್ಕೊಂಡು ಹೋಗಕ್ಕೆ ಅಂತ ಕೇಳ್ದೆ. ಓ, ಅವತ್ತಿನ ದಿವಸನ? ಹ್ಞೂ, ಬಂದುದ್ಲು ಕಣೆ. ನನಗೂ ಹಂಗೆ ಹೇಳಿದ್ಲು. ಈ ಅಪ್ಪ ಕೋಳಿ ತಂದ್ಬಿಟ್ಟತೆ, ಮಂತೆಗೆ ಏನಿಲ್ಲ ಕಣಜ್ಜಿ ಮನೆಗೆ ಮಾಡಕ್ಕೆ, ಸಂತೆ ಏನು ಮಾಡಿಲ್ಲ. ಅದಕ್ಕೆ ಒಂದು ಈರುಳ್ಳಿ, ಟಮಟೆ ಹಣ್ಣು, ನಂತವು ಏನೋ ಬೆಳ್ಳುಳ್ಳಿ ಏನೋ ಇಸ್ಕೊಂಡು ಹೋದ್ಲವ. ದ್ಯಾಸಲ್ಲ ನನಗೂ ಏನ್ ಕೊಟ್ಟೆ ಅಂತೇಳಿ. ಒಟ್ನಾಗ ಇಸ್ಕೊಂಡು ಹೋದ್ಲು, ಕೋಳಿ ಸಾರು ಮಾಡಕ್ ಕೊಡಜ್ಜಿ ಅಂತಂದು. ನಾನು ಅದೇ ಒಂದಿ, ಮನೆಗೆ ಏನು ಇಲ್ದ್ಮೇಲೆ ಅದ್ನ್ಯಾಕೆ ತಗೊಂಬಂದನ ಯಪ್ಪ, ಅದ್ನ್ಯಾಕೆ ಮಾಡ್ಬೇಕು, ಮನೆ ಇಲ್ದಾಗ ಅವ್ರು ಇವ್ರು ನಿಂಗೆ ತಿರ್ಕೊಂಡು ಮಾಡಿದ್ರೆ ಏನ್ ಅನ್ಕೊಂಡ್ರೆ ಜನ ಅಂತ ನಾನು ಬೈದೊಂದೆ. ಏನ್ ಮಾಡೋಣಜ್ಜಿ, ತಂದ್ಬಿಟ್ಟಾನೆ ಹೇಳ್ದಂಗೆ. ಈಗೆಲ್ಲರೂ ಇಸ್ಕೊಂಬಂದ್ ಮಾಡು ಕೊಡೋಣಂತಿ ಅಂತ ಅಂದ. ಅದಕ್ಕೆ ಕೇಳಕ್ ಬಂದ್ ಕಣಜ್ಜಿ ಅಂದ್ಲು. ಇನ್ನೇನ್ ಮತ್ತೆ, ಅಕ್ಕಪಕ್ಕದಾಗಿದ್ದ ಮತ್ತೆ ಕೇಳಿದ್ರೆ ಹೆಂಗಿಲ್ಲ ಅನ್ನಕ್ಕಾಕತ್ತೆ ಅಂದು, ಸರಿ ತಗೊಂಡ್ ಹೋಗವ ಅಂತ ಕೊಟ್ಟು ಕಳ್ಸಿದೆ ನಾನು. ಓ, ನಿಂತವು ಬಂದದ್ದೇನಂಗಾರಿ? ಅಯ್ಯ, ನಂತವ ಆಟೆ ಅಲ್ಲ. ನಿಂತಾವು ಬಂದಳೆ, ನಂತಾಗೂ ಬಂದಳೆ. ಅಲ್ಲಿ ಲಕ್ಷ್ಮಕ್ಕನ ಹತ್ರನೂ ಹೋಗಿದ್ಲಂತಿ. ಎಣ್ಣಿಲ್ಲ, ಒಂದ್ ಲೋಟ ಎಣ್ಣೆ ಕೊಡು ಅಂತ ಹೇಳಿ. ಅವಳು ಹೇಳಿದ್ಲು. ಅದಕ್ಕೆ ಕೇಳ್ದೆ, ಏ ನಿನ್ನ, ಒಂದಿದ್ರೆ ಒಂದಿಲ್ಲ ಅನ್ನೋ ಥರ ಯಾಕೆ ಅದನ್ನ ಮಾಡಕ್ ಹೋಗ್ಬೇಕು? ಇವನ ಒಂದಿಲ್ಲ ಅಂದ್ರೆ ಯಾರ ಹತ್ರ ಇಸ್ಕೊಂಡ್ ಮಾಡ್ಬೇಕು. ಯಾತ್ರದು ಇಲ್ಲ ಅಂದಾಗ ಎಲ್ಲರ ಹತ್ರನೂ ಹೋಗಿ ಒಂದೊಂದೇ ಒಂದೊಂದೇ ಹಿಂಗೆ ತಿರ್ಕೊಂಡು ಮಾಡಂಥದ್ದು ಇವನಜ್ಜಿ. ಇವನ್ ಅನ್ಕೊಳಕಿಲ್ಲ, ಜನ ಅನ್ನೋದು ಇಲ್ವೋ ರೀ ಒಂದೀಟು.
ಅಯ್ಯೋ, ಆಕೇನ್ ಮಾಡಿಲ್ ಬಿಡೆ ಪಾಪ. ಇವನು ಒಂದಿಟ್ ಕೂಲಿ ಹೋಗಿದ್ನ, ಅಲ್ಲಿ ಎಂಡ ಕುಡ್ಕೊಂಬಂದ್ಬಿಟ್ಟು ಹಂಗೆ ಎಂಡ ಜಾಸ್ತಿ ಹಿಡ್ಕೊಂಡ್ ಬಂದದಾನೆ. ಮನೆಗೆ ಏನ್ ಐತೆ ಏನ್ ಇಲ್ಲ ಅಂತ ಕೇಳ್ದಂಗೆ. ಅತ್ತಾನಿ ಏನ್ ಮಾಡ್ತಾಳೆ ಹೇಳು. ಮತ್ತೆ ತಂದ್ಮೇಲೆ ಮತ್ತೆ ಇನ್ನೇನ್ ಮಾಡಕ್ಕಾಕತ್? ಮತ್ತೆ ಮಾಡು ಅಂದ್ಮೇಲೆ ಮತ್ತೆ ಅಲ್ಲಿ ಇಲ್ಲಿ ಇಸ್ಕೊಂಡ್ ತಿರ್ದ್ ಮಾಡಿದಾಳೆ. ಮತ್ತೆ ಇನ್ನೇನ್ ಹೆಂಗಸ್ರದ್ದು ಮತ್ತೆ ತಿರ್ದ್ ಮಾಡೋದೇನ್ ತಪ್ಪಲ್ಲ. ಮತ್ತೆ ಈ ಗಂಡಸ್ರು ಮಾಡೋ ಇದಕ್ಕೆ ಮಾಡಿದಾಳೆ ಪಾಪ ಆಕೇನು.
ಅದೇನೋ ಸರಿ ಕಣಜ್ಜಿ, ಯಾಕೆ ಇಸ್ಕೊಂಡು ಮಾಡುವಲ್ಲು? ಕೊಡ್ತೀನಿ ಅಂತ ಇಸ್ಕೊಂಡು ಹೋದ್ಮೇಲೆ ಮತ್ತೆ ಕೊಡ್ಬಾರ್ದ? ವಾರಗಟ್ಲೆ ಆದ್ರೂ ಹಂಗೆ ಇರ್ತಾಳೆ ಕೊಡ್ಲಿಲ್ದಂಗೆ. ಇನ್ನೊಂದ್ಸರಿ ಕೇಳಕ್ ಹೋದ್ರೆ ಯಾರು ಕೊಟ್ಟಾರೆ?
ಯೋನವ ಯಾರಿಗ್ ಗೊತ್ತು, ಆಕೆನ್ ಸಂತೆ ಮಾಡಿದಾಳೋ ಬಿಟ್ಟಳೋ ಗೊತ್ತಿಲ್ಲ. ತೀರು ಬೆಳಗ್ಗೆ ನಂಗೆ ಗಂಡ ತಂದು ಕೊಡ್ತಾನೆ 500 ರೂಪಾಯಿ ಕೂಲಿ ಮಾಡಿ ಸಂತೆ ಮಾಡ್ಬೇಕಜ್ಜಿ ಅಂತ ಅಂತಿದ್ಲು. ಅವನೇನ್ ಕೊಟ್ಟನ ಎಂಡ ಕೊಡ್ದಾನ ಯಾರಿಗ್ ಗೊತ್ತೇ? ನಾವೇನ್ ಆಕಿಗ್ ಬೈತೀವಿ? ಪಾಪ ಆಕಿ ಪರಿಸ್ಥಿತಿ ಏನೈತೆ ಯೋನ ಬಿಡು, ನಮ್ಗೇನ್ ಗೊತ್ತೈತಿ?
ಅಯ್ಯ, ಪರಿಸ್ಥಿತಿ ಏನೇ ಇರ್ಲಿ ಕಣಜ್ಜಿ, ಇಸ್ಕೊಂಡ್ಮೇಲೆ ಜನಗಳಿಗೆ ಕೊಡ್ಬೇಕು. ಇಲ್ಲ ಅಂದ್ರೆ ಜನ ಆಡ್ಕೊಂತಾರೆ, ಏ ಬರೀ ಅಲ್ಲಿ ಇಲ್ಲಿ ತಿರ್ಕೊಂಡ್ ತಿನ್ನೋದು ಯಾಕ ತಿಕ್ಕಿಗೆ, ಕೊಟ್ಟದ್ದು ನಿಂದು ಕೊಡೋದು ಗೊತ್ತಿಲ್ಲ ಅಂತಂದು ಮಾತಾಡ್ತಾರೆ. ಅಂತ ಮಾತುಗಳು ಏನ್ ಅನ್ಸ್ಕೋಬೇಕು ಹೇಳು? ಯಾರ ಹತ್ರ ಇಸ್ಕೊಂಡ್ ತಿನ್ನೋದು ಬೇಡ, ಅಂತ ಮಾತುಗಳು ಅನ್ಸ್ಕೊಳೋದು ಬೇಡ.
ಯೋನ ಅವ್ರವ್ರ ಪರಿಸ್ಥಿತಿಗಳು, ಏನ್ ಮಾಡಕ್ಕಾಕತ್ತ? ಅವ್ರವ್ರ ಪರಿಸ್ಥಿತಿ ತಕ್ಕಂಗ್ ಬದುಕ್ತಾರೆ ಮತ್ತೆ.
ಅಯ್ಯೋ, ಏನ್ ಪರಿಸ್ಥಿತಿ ತಗೊಳಜ್ಜಿ, ಬೇಕಾದಂಗೆ ಆಕಿನೂ ಕೂಲಿಗೆ ಹೋಗ್ಕಳೆ, ಕೂಲಿ ಮಾಡ್ತಾಳೆ. ಯಾವನೇನ್ ಗಂಡ ಒಬ್ನೇ ದುಡ್ದು ಕೂಲಿ ಮಾಡಿ ತಂದು ಆಕಿಗೇನ್ ಹಾಕಲ್ಲ. ಈಕಿನೂ ಹೋಗ್ಕಳೆ ಕೂಲಿಗೆ. ಆದ್ರೂ ದುಡ್ಡೆಲ್ಲ ಖರ್ಚು ಮಾಡ್ದಂಗೆ ಹಂಗೆ ಬಚ್ಚಿಟ್ಕೊಂತಾಳೆ ಕಣಜ್ಜಿ. ಗಂಡ ತಂದು ಕೊಟ್ಟಲ್ಲೇ ಮಾಂತೇನ ಮಾಡೋದು ಈಕಿ. ಮತ್ತೆ ಈಕಿ ಹತ್ರ ಇರೋರು ಖರ್ಚು ಮಾಡ್ಕೊಂಡ್ ತಿನ್ನಕ್ಕೇನಜ್ಜಿ ಮಾಡ್ಕೊಂಡು ಹೊಟ್ಟೆ ತಿಂದೇರ ಅಂತದ. ಅಯ್ಯೋ.
ಅಯ್ಯೋ ಯೋನ ಬಿಡೆ, ಅಕ್ಕಿ ಸಮಸ್ಯೆ ಯೋನ ಯೋನ, ನಮ್ಗೆ ಯಾಕೆ ಬಿಡು.
ಹಂಗಲ್ಲ ಹೇಳಿದ್ದು, ಒಟ್ಟಿಗೆ ಹೊಟ್ಟೆ ತುಂಬ ತಿಂದೆ ಇಲ್ದಂಗೆ ಅದ್ಯೋ ನಂಗೆ ಕೂಡಿಡೋ ದುಡ್ಡ ಅಂತ ಹೇಳಿದ್ದಾಟೆ.
ಯೋನ ಬಿಡು, ನಮ್ಗೆ ಯಾಕೆ ಇನ್ನೊಬ್ರು ಸುದ್ದಿ? ನಮ್ಮವೇ ನಮಗೆ ನೂರಾರು ಇರ್ತವೆ, ಬ್ಯಾರ ತಗೊಂಡ್ ಏನ್ ಮಾಡಕ್ ಹೋಕ್ಕಿ ಬಿಡು.
ಅದೇನೋ ಸರಿನೇ ಬಿಡಜ್ಜಿ. ನಮ್ಮವೇ ನಮಗೆ ನೂರಾರು ಇರ್ತವೆ, ಇನ್ನೊಬ್ರು ತಗೊಂಡ್ ಏನ್ ಮಾಡಕ್ ಹೋಗನ್ ಬಿಡು. ಸರ್ ಸರ್ ಕಣಜ್ಜಿ, ಬಂದ್ ತುಂಬಾ ಹೊತ್ತಾತು, ಮಂತೇವ್ ಕೆಲ್ಸದಾಗ ಹೋಗ್ಕೊನಿ. ಸುಮ್ಮನೆ ಖಾಲಿ ಪೀಲಿ ಮಾತಾಡ್ಕೊಂಡ್ ಕೂತ್ಕೊಂಡ್ರೆ ಬದುಕಾಗಕ್ಕಿಲ್ಲ. ನಮ್ಗೆ ಯಾತ್ಗ ಅವ್ರ ಇವ್ರ ಸುದ್ದಿ. ಹೋಗ್ಕೊನಿ ಮಂತೇವ್. ಬಟ್ಟೆ ಬಿದ್ದುದ್ವು, ಬಟ್ಟೆನಾರ ತೊಳ್ದು ಹಾಕ್ತೀನಿ ಹೋಗಿ. ಒಂದಿಟ್ಟು ಬಿಸ್ಲಿರಂಗೈತಿ, ಮತ್ತೆಲ್ಲಿ ಸಾಯಂಕಾಲ ಒಟ್ಟತ್ತಿಗೆ ಮಾಡಿ ಮುಚ್ಕೊಂಡ್ ಮತ್ತೆಲ್ಲಿ ಮಳೆ ಸುರಿತತ್ತು ಗೊತ್ತಿಲ್ಲ. ಒಂದ್ ಎರಡದವು ಬಟ್ಟೆಗಳು ತೊಳ್ದು ಹಾಕಿ ಬಿಸ್ಲಿಗೆ ಹಾಕ್ತೀನಿ. ಬರನೇನಜ್ಜಿ ಮತ್ತೆ?
ಹ್ಞೂ, ಹೋಗ್ ಹೋಗು, ಬಿಸ್ಲಿದ್ದಂಕ್ಲೆ ತೊಳ್ದು ಹಾಕು. ಆಮೇಲೆ ಮತ್ತೆ ಮಾಡ್ ಮುಚ್ಕೊಂಡ್ ಮತ್ತೆ ಮಳೆ ಸುರಿತತಿ, ಹೋಗ್ ಹೋಗ್.
ಹ್ಞೂ, ಸರಿ ಕಣಜ್ಜಿ, ಆಯ್ತು, ಬರ್ತೀನಿ.
ಅಯ್ಯ, ಈಕಿ ನಮ್ಮ ಯಾಕೆ ಅಂಗಡಿ ಹೋಗ್ತೀನಿ ಅಂತ ಹೋದಳು? ಈಟಕ್ಕಾದ್ರೂ ಬರ್ಲಿಲ್ಲಲ್ಲ. ಏನ್ ಅಂಗಡಿಗೆ ಅಲ್ಲೇ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಲೇನ? ಈಕಿ ನಾವು ಬಟ್ಟೆ ಬಿದ್ದವೆ ಅಂತದ್ಲು. ಬಿಸಿದ್ದಂಕ್ಲೆ ತೊಳ್ದಾಕ ಬಿಟ್ಟು ಎಲ್ ಮಾತಾಡ್ಕೊಂತ ನಿಂತ್ಕಂದ್ಲ. ಅಯ್ಯ, ಈ ಹೆಣ್ಮಕ್ಳೇ ಇಷ್ಟು, ಯಾರಿಗಾರ ಮಾತಿ ಸಿಕ್ಬಿಟ್ರು ಅಂದ್ರೆ ಅಲ್ಲೇ ಮಾತಾಡ್ಕೊಂಡು ನಿಂತ್ ಬಿಡ್ತಾರೆ. ನೋಡಿದ್ರಲ್ಲ ಗೆಳೆಯರೇ, ಹಿಂಗ್ ನಮ್ಮ ಹಳ್ಳಿಗೊಳಗೆ ಅವಾಗ ಅವಾಗ ಹಿಂಗೆ ಏನಾರ ಟೈಮ್ ಸಿಕ್ಕಾಗೆ, ಹಿಂಗೇನಾರ ಕುತ್ಕೊಂಡಾಗೆ, ಹಿಂಗೇನಾರ ಹಿಂಗ್ ಮಾತಾಡ್ತಾ ಇರ್ತೀವಿ ಅವ್ರ ಬಗ್ಗೆ ಇವ್ರ ಬಗ್ಗೆ. ನೀವು ನಿಮ್ಮೂರಾಗ ಹಿಂಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡ್ಕೊಂಡ್ ಕೂತ್ಕೊಂತೀರಾ ಹಿಂಗ್ ಖಾಲಿ ಪಿಲಿನ? ಹಂಗೇನಾರ ನೀವು ಕಂಡಿದ್ರೆ, ನೀವು ಹಿಂಗ್ ಮಾತಾಡ್ಕೊಂಡ್ ಕೂತ್ಕೊಂಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.